ವೀಕ್ಷಕರೇ ನಮಸ್ತೆ. ಚಾಲನಾ ಕ್ಷೇತ್ರದಲ್ಲಿ ಪುರುಷರು ಮಾತ್ರ ಪಾರಮ್ಯ ಮೆರೆಯುತ್ತಾ ಇದ್ದಂಥ ಒಂದು ಕಾಲವೊಂದಿತ್ತು. ಆದರೆ ಈಗ ಬಹುತೇಕ ಚಾಲನಾ ವೃತ್ತಿಯಲ್ಲಿ ಮಹಿಳೆಯರು ಕೂಡ ತಮ್ಮ ಇರುವನ್ನು ಸಾಬೀತುಪಡಿಸಿದ್ದಾರೆ. ಆ ಮೂಲಕ ವಾಹನಗಳನ್ನು ಚಲಾಯಿಸ್ತಾ ತಮ್ಮ ಬದುಕನ್ನು ಕೂಡ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ರಿಕ್ಷಾ ಚಾಲನೆಯಲ್ಲಿ sullia ತಾಲೂಕಿನಲ್ಲಿ ಅಲ್ಲೊಂದು ಇಲ್ಲೊಂದು ಕಡೆ ರಿಕ್ಷಾ ಚಾಲಕಿಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ, ವೃತ್ತಿಯನ್ನು ನಡೆಸ್ತಾ ಇರುವಂಥ ಮಹಿಳೆಯರು ಕೂಡ ಇದ್ದಾರೆ. sullia ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಇತ್ತೀಚೆಗೆ ನಿಂತಿಕಲ್ನಲ್ಲಿ ಈ ಮಹಿಳಾ ಚಾಲಕಿಯರ ಬಗ್ಗೆ ತಾವು ವಿಶೇಷ ಸ್ಟೋರಿಯನ್ನು ನಮ್ಮ ಚಾನಲ್ ಮೂಲಕ ನೀವು ನೋಡಿದ್ದೀರಿ. ಅವರ ಬದುಕಿನ ಸಂಗತಿಯನ್ನು, ಅವರು ಬದುಕಿನ ಬಂಡಿಯನ್ನು ಎಳಿತಾ ಇರುವಂಥ ರೀತಿಯನ್ನು ನಾವು ಪ್ರಸ್ತುತಪಡಿಸಿದ್ದೇವೆ. ಲಕ್ಷಾಂತರ ಮಂದಿ ಇದನ್ನು ವೀಕ್ಷಿಸಿದ್ದಾರೆ. ಈಗ ನಾನು ನಿಂತಿರುವಂಥದ್ದು ಬೆಳ್ಳಾರೆ ಸಮೀಪದ ಪಡ್ಪು ಎನ್ನುವಂಥ ಪ್ರದೇಶದಲ್ಲಿ. ಈ ಪಡ್ಪು ಎನ್ನುವ ಅಲ್ಲಿ ನಿವಾಸಿಯಾಗಿರುವ ಸವಿತಾ ಎನ್ನುವ ಮಹಿಳೆ ಕೂಡ ರಿಕ್ಷಾ ಚಾಲನೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಬೆಳ್ಳಾರೆ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಘನತ್ಯಾಜ್ಯ ವಿಲೇವಾರಿ ಘಟಕದ ಆ ಆಪೆ ರಿಕ್ಷಾವನ್ನು ಕೂಡ ಅವರು ಚಲಾಯಿಸ್ತಾ ತಮ್ಮ ಬದುಕ ಬಂಡಿಯನ್ನು ಸಾಗಿಸ್ತಾ ಇದ್ದಾರೆ. ಸವಿತಾ ಅವರ ಬದುಕಿನ ಕಥೆಯನ್ನು ಕೇಳೋಣ ಬನ್ನಿ. ನಮಸ್ತೆ ಸವಿತಾ. ನಮಸ್ತೆ. ನಮಸ್ತೆ. ವೀಕ್ಷಕರೇ, ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಸವಿತಾ ಅಂದರೆ ಇವರು, ಅವರ ಪತಿ ನವೀನ್ ಕುಮಾರ್ ಅವರು ರಿಕ್ಷಾ ಚಾಲನೆಯನ್ನು ಮಾಡ್ತಾರೆ. ಜೊತೆಗೆ sullia ದಲ್ಲಿ ಬೆಳ್ಳಾರಿಯಲ್ಲಿ ಟೈಲರಿಂಗ್ ವೃತ್ತಿಯನ್ನು ನಡೆಸ್ತಾ ಇದ್ದಾರೆ. ಮಗಳು ಯಶಸ್ವಿ, ಯಾವ ಕ್ಲಾಸು? 8ನೇ ತರಗತಿಯಲ್ಲಿ ಕಲಿತಾ ಇದ್ದಾರೆ. ನನ್ನ ಜೊತೆ ಇಡೀ ಕುಟುಂಬ ಇದೆ. ಅವರ ಮನೆಯ ಸಂಗತಿಗಳನ್ನು ಕೇಳೋಣ, ಆ ಬಳಿಕ ಅವರ ರಿಕ್ಷಾ ಚಾಲನೆಯ ವಿಚಾರಗಳನ್ನು ಕೂಡ ಮಾತಾಡೋಣ. ನಿಮ್ಮ ಕೌಟುಂಬಿಕ ಮಾಹಿತಿಯನ್ನು ಫಸ್ಟಿಗೆ ಹೇಳೋದಾದರೆ, ತಂದೆ ತಾಯಿ ಯಾವಾಗ ಇಲ್ಲಿ ಬಂದ್ರಿ?
ನನ್ನ ತಂದೆ ಲಕ್ಷ್ಮಣ್ ಶೆಟ್ಟಿ ಅಂತ, ತಾಯಿ ಪುಷ್ಪಾವತಿ. ನಾವು ಅವರಿಗೆ 3 ಜನ ಮಕ್ಕಳು, ಅಕ್ಕ, ತಂಗಿ, ತಮ್ಮ.
ಊರು?
ನಮ್ಮ sullia ತಾಲೂಕು ಕೊಡಿಯಾಲ ಗ್ರಾಮದ ಕಲ್ಲಪ್ಪನ ಎಂಬಲ್ಲಿ ಇರೋದು. ಮದುವೆಯಾಗಿ 18 ವರ್ಷ ಆಯಿತು. 18 ವರ್ಷ ಅಲ್ಲಿ sullia ತಾಲೂಕು ಕೊಡಿಯಾಲ ಗ್ರಾಮ ಕೂಡನಕಟ್ಟೆಗೆ ನನ್ನನ್ನು ಕೊಟ್ಟದ್ದು.
ಹತ್ರ ಹತ್ರ
ಹತ್ರ ಹತ್ರನೇ ಮ್ಯಾರೇಜ್ ಆದ್ದು. ನಾನು ಒಂದು 17 ವರ್ಷ 18 ವರ್ಷದಿಂದ ಟೈಲರಿಂಗ್ ವೃತ್ತಿಯನ್ನು ಸಹ ಮಾಡ್ತಾ ಇದ್ದೇನೆ.
ಎಲ್ಲಿ?
ಬೆಳ್ಳಾರೆಯಲ್ಲಿ.
ಇಬ್ಬರು ಕೂಡ ಟೈಲರಿಂಗ್ ಮತ್ತು ಡ್ರೈವಿಂಗ್?
ಹೌದು, ಟೈಲರಿಂಗ್ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ಇಬ್ಬರು ಕೂಡ
ನಂತರ ಅಲ್ಲಿಂದ ಬಂದು ಇಲ್ಲಿಗೆ 8 ವರ್ಷ ಆಯಿತು. ಇವಾಗ ಇಲ್ಲಿಗೆ ಬಂದು 2 ವರ್ಷಕ್ಕಿಂತ ಮೊದಲು ಘನತ್ಯಾಜ್ಯ ಗಾಡಿಯಲ್ಲಿ ಒಂದು ಡ್ರೈವರ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾನು ಒಪ್ಪಿಕೊಂಡು ನಾನು ಕಲ್ತದ್ದು?
ಎಲ್ಲಿ ಡ್ರೈವಿಂಗ್ ಕಲ್ತದ್ದು? ಎಲ್ಲಿ
ನಾವು ಬೆಳ್ಳಾರೆಯಲ್ಲಿ.
ಯಾರು ಕಲಿಸಿದ್ದು?
ನಿಶಾಂತ್ ಡ್ರೈವಿಂಗ್ ಸ್ಕೂಲ್ನವರಲ್ಲಿ ಕಲಿಸಿದ್ದು. ಕಲಿತು ಇಲ್ಲ ಒಂದು 7 ವರ್ಷ ಮೊದಲು.
ಆಗಲೇ ನಿಮ್ಮಲ್ಲಿ ರಿಕ್ಷಾ ಇತ್ತಾ?
ಇಲ್ಲ, ಏನಿರಲಿಲ್ಲ. ರಿಕ್ಷಾ ಕಲಿತು 7 ವರ್ಷ ನಂತರ ನನಗೆ ಈ ಇದೊಂದು ಅವಕಾಶ ಸಿಕ್ಕಿದ್ದು. ಅದನ್ನು ಉಪಯೋಗಿಸಿ 2 ವರ್ಷದಿಂದ ನಾನು ಪಂಚಾಯತಲ್ಲಿ ಕೆಲಸ ಮಾಡ್ತಿದ್ದೇನೆ. ಈಗ 5 ವರ್ಷದಿಂದ 5 ತಿಂಗಳಿಂದ ರಿಕ್ಷಾ
ರಿಕ್ಷಾ ತಗೊಂಡು ಈಗ 5 ತಿಂಗಳಾದಷ್ಟೇ.
5 ತಿಂಗಳಿಂದ ರಿಕ್ಷಾವನ್ನು ಚಾಲನೆ ಮಾಡ್ತಿದ್ದೇನೆ.
ಎರಡು ಕೆಲಸವನ್ನು ಜೊತೆ ಜೊತೆಗೆ ಮಾಡ್ತಾ ಇದ್ದೀರಿ.
ಮಾಡ್ತೇವೆ. 15 ದಿವಸ ಪಂಚಾಯತಲ್ಲಿ ಕೆಲಸ ಮಾಡ್ತೇನೆ ಮಧ್ಯಾಹ್ನದವರೆಗೆ, ಮಧ್ಯಾಹ್ನ ನಂತರ ಆಟೋ ಓಡಿಸ್ತೇನೆ. ಇನ್ನು ಉಳಿದ 15 ದಿವಸದಲ್ಲಿ ಫುಲ್ ಡೇ ಆಟೋ ಚಾಲನೆಯನ್ನು ಮಾಡ್ತೇನೆ.
ಅದು 15 ದಿನ ಮಾತ್ರ ಕೆಲಸ ಅಂದರೆ ಇಬ್ಬರು ಇದ್ದೀರಾ?
ಇಬ್ರು, ಪಂಚಾಯತಲ್ಲಿ ಇಬ್ಬರು ಡ್ರೈವರ್ ಆಗಿದ್ದಾರೆ. ಹಾಗೆ
15 ದಿವಸ ನಿಮಗೆ ಕೆಲಸ ಇರ್ತದೆ, ಬೆಳಗಿನ ಮಧ್ಯಾಹ್ನದವರೆಗೆ, ಮಧ್ಯಾಹ್ನ ನಂತರ ರಿಕ್ಷಾ ಓಡಿಸ್ತೀರಿ.
15 ದಿವಸ ಅವರು ಮಧ್ಯಾಹ್ನ ತನಕ, ಮಧ್ಯಾಹ್ನ ನಂತರ ಆಟೋ ಓಡಿಸ್ತೇನೆ. ಉಳಿದ ಸಮಯ ಬಿಟ್ಟಿದ್ರೆ ಟೈಲರಿಂಗ್ ವೃತ್ತಿಯನ್ನು ಸಹ ಮಾಡ್ತೇನೆ ನಾನು.
ಈ ಮೂರು ಕೆಲಸವನ್ನು ಜೊತೆಗೆ ಮಾಡ್ತಾ ಇದ್ರಿ, ಜೊತೆಗೆ ಮನೆ ಕೆಲಸ ಕೂಡ.
ಮೂರು ಕೆಲಸ, ಮನೆ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಓಕೆ, ಹೇಗೆ ನಿಮ್ಮ ದಿನಚರಿ ಹೇಗೆ ಸ್ಟಾರ್ಟ್ ಆಗ್ತದೆ?
ಬೆಳಿಗ್ಗೆ ಎದ್ದು ಎಲ್ಲ ಮನೆಯೆಲ್ಲ ಕೆಲಸ ಎಲ್ಲ ಮಾಡಿ 4 ಗಂಟೆ, ಒಮ್ಮೊಮ್ಮೆ 5 ಗಂಟೆಗೆ ಹಾಗೆ ಎದ್ದು ಎಲ್ಲ ಮನೆಯದೆಲ್ಲ ಕೆಲಸ ಮಾಡಿ ರಿಕ್ಷಾಕ್ಕೆ ಒಂದು 7:30 8 ಗಂಟೆ ಆಗುವಾಗ ಹೋಗ್ತೇನೆ.
ಎಷ್ಟೊತ್ತಿಗೆ ಏಳ್ತೀರಿ? 4 ಗಂಟೆಗೆ, ಹ್ಞೂ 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 ಹ್ಞೂ
ಮಗಳನ್ನು ಶಾಲೆಗೆ ಬಿಟ್ಟು ಆಟೋಗೆ ಹೋಗ್ತೇನೆ. ಆಟೋ ಮತ್ತು ಪಂಚಾಯತ್ ಕೆಲಸ ಇದ್ದರೆ 9, 9:30ವರೆಗೆ ಆಟೋ ಇದು ಮಾಡಿ, ಆನಂತರ 9:30 ನಂತರ ಪಂಚಾಯತ್ ಡ್ಯೂಟಿಗೆ ಹೋಗೋದು 15 ದಿವಸ ನಂತರ.
ಹ್ಞೂ ಹ್ಞೂ
ಇಲ್ಲಾಂದರೆ ಡೈರೆಕ್ಟ್ ಆಟೋಗೆ ಹೋಗೋದು 15 ದಿವಸ ಮೊದಲು, ಆ ಥರ.
ಓಕೆ, ಎಸ್. ಸವಿತಾ ಅವರ ಪತಿ ನವೀನ್ ಕೂಡ ನನ್ನ ಜೊತೆಗಿದ್ದಾರೆ. ನವೀನಣ್ಣ, ಬಹುಶಃ ಸಾಧಾರಣವಾಗಿ ನಿಮ್ಗೆ ಗೊತ್ತಿದೆ, ಈ ಸಮಾಜದಲ್ಲಿ ಈ ಚಾಲನಾ ವೃತ್ತಿ ಅಂದರೆ ಪುರುಷರಿಗೆ ಮೀಸಲು ಎನ್ನುವಂಥ ದಿನ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ತಾವು ಕೂಡ ನೋಡಿದ್ದೀರಿ, sullia ತಾಲೂಕಿನ ಅಲ್ಲೊಂದು ಇಲ್ಲೊಂದು ಕಡೆ ರಿಕ್ಷಾ ಚಾಲನೆ ಮಾಡ್ತಾ ಇದ್ದಾರೆ ಮಹಿಳೆಯರು. ತಮ್ಮ ಪತ್ನಿ ಕೂಡ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ರೆ ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತದೆ.
ಹಾಂ, ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಹೇಗೆ? ಬಹುಶಃ ತಾವು ಕೂಡ ಡ್ರೈವಿಂಗ್ ಕಲ್ತು ಎಷ್ಟು ಸಮಯ ಆಯಿತು?
ಹೌದು, ಫಸ್ಟ್ ನಾನಂದರೆ ಮುಂಚೆ ಕಲ್ತಿದ್ದು ಸ್ವಲ್ಪ.
ಮುಂಚೆ ಕಲ್ತಿದ್ರಿ, ಆ ಬಳಿಕ ಟೈಲರ್ ಆಗಿ ವೃತ್ತಿಯನ್ನು ನಡೆಸ್ತಾ ಇದ್ದೀರಿ.
ಹೌದು ಹೌದು, ನಾನು ಟೈಲರಿಂಗ್ ಆಗಿ ಈಗ 23 ವರ್ಷ ಆಯಿತು. ಬೆಳ್ಳಾರೆ ಮಾಡ್ತಿರೋದು ಅಂಗಡಿ ಮಾಡಿ.
ಟೈಲರಿಂಗ್ ಅಂಗಡಿ. ಹಾಂ.
ಹೌದು, 30 ವರ್ಷ ಆಯಿತು.
ಹ್ಞೂ
ಮತ್ತು ಈಗ ಡೆಲ್ಲಿ ಇರುವಾಗ ನಾನು ಡ್ರೈವ್ ಹೋಗ್ತೇನೆ, ಇಲ್ಲ ಪಂಚಾಯತ್ ಗಾಡಿ ಬರುವಾಗ ಫೋನ್ ಬಂದರೆ ಫೋನ್ ಹೋಗ್ತೇನೆ.
ಹ್ಞೂ ಹಾಂ ಹ್ಞೂ ನೀವು ಕೊಂಡು ಹೋಗ್ತೀರಿ, ರಿಕ್ಷಾವನ್ನು ಅಲ್ಲೇ ಇಡ್ತೀರಿ.
ಹೌದು ಹೌದು, ಅಲ್ಲೇ ಇರ್ತದೆ ಅಂಗಡಿ ಅಕ್ಕಪಕ್ಕದಲ್ಲಿ.
ಹಾಂ. ಹ್ಞೂ ಹ್ಞೂ
ಅದು ಖುಷಿ ಆಗ್ತದೆ ಅದೆಲ್ಲ.
ಓಕೆ. ಸಾಧಾರಣವಾಗಿ ಒಂದು ಮಾತಿದೆ ಅಲ್ವಾ, ಈ ಸಂಸಾರ ರಥವನ್ನು ಸಾಗಿಸಲಿಕ್ಕೆ ಇಬ್ಬರು ಗಾಲಿಗಳು ಅಂತ.
ಹೌದು
ನೀವು ಸಂಸಾರ ಜೊತೆಗೆಲ್ಲ ಈ ಬದುಕನ್ನು ಕೂಡ ಇಬ್ಬರು ಗಾಲಿಗಳಾಗಿ ನಿಮ್ಮ ಬದುಕನ್ನು ಕೂಡ ನಡೆಸ್ತಾ ಇದ್ದೀರಿ.
ಹೌದು,
ಆರಂಭದ ದಿನಗಳಲ್ಲಿ ಹೆದರಿಕೆ ಆಗಿತ್ತು ಅವರಿಗೆ
ಹೆದರಿಕೆನೂ ಇರಲಿಲ್ಲ.
ಡ್ರೈವಿಂಗ್?
ಅಂದರೆ ಡ್ರೈವಿಂಗ್ ಪಂಚಾಯತ್ ಹೋಗ್ತಿದ್ರಲ್ಲ, ಹಾಗೆ ಅಷ್ಟು ಹೆದರಿಕೆನೂ ಇರಲಿಲ್ಲ.
ಹಾಂ, ಹೋಗ್ತಿದ್ರು. ಹ್ಞೂ. ಬಹುಶಃ ಇಲ್ಲಿಗೆ ನೋಡ್ತಾ ಇದ್ದೆ, ಇಲ್ಲಿ ಬರುವ ರಸ್ತೆ ಅತ್ಯಂತ ಕೆಟ್ಟದಾಗಿದೆ, ಅದೇ ಒಂದು ಸವಾಲು ಅಲ್ವಾ?
ಹೌದು ಹೌದು, ಅದೇನು ಸವಾಲು ರಸ್ತೆ ಒಂದು, ಮತ್ತೆಲ್ಲ ಪರವಾಗಿಲ್ಲ.
ಹಾಂ, ಓಕೆ. ಬಹುಶಃ ಪತ್ನಿ ಡ್ರೈವಿಂಗ್ ಸಾಧಾರಣವಾಗಿ ನಾನು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಸಮಾಜ ಕೂಡ ಒಂದು ರೀತಿಯಲ್ಲಿ ನೋಡುವಂತಹ ಇದಿತ್ತು. ಆದರೆ ಅದನ್ನೆಲ್ಲ ಒಂದು ಮೀರಿ ನೀವಿಬ್ಬರೂ ಕೂಡ ಈ ಒಂದು ಚಾಲನಾ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ, ಖುಷಿ ಆಗ್ತದಲ್ಲ?
ಹೌದು, ಖುಷಿ ಆಗ್ತದೆ.
ಓಕೆ, ಸರಿ. ಈ ದಂಪತಿಯ ಪುತ್ರಿ ಯಶಸ್ವಿ ಯಾವ ಕ್ಲಾಸಮ್ಮ?
ಇನ್ನು 8th,
ಯಾವ ಸ್ಕೂಲು?
Bellare KPS.
Okay. ಹೋಗುದು ಬರುವುದು ಎರಡು ಕೂಡ ಅಮ್ಮನ ರಿಕ್ಷಾದಲ್ಲಿಯಾ?
ಹಾಂ,
ಓಕೆ, ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತಿದೆ. ಅಮ್ಮ ನಮ್ಮ ಬೆಳ್ಳಾರೆಯಲ್ಲಿ ಫಸ್ಟ್ ಡ್ರೈವಿಂಗ್ ಹುಡುಗಿಯಾಗಿ ಕೆಲಸ ಮಾಡೋದು ಖುಷಿ.
ಹ್ಞೂ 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 ಅಮ್ಮನೊಟ್ಟಿಗೆ ಕೂತ್ಕೊಳ್ಳಿಕ್ಕೆ ಭಯ ಆಗೋದಿಲ್ಲ ಅಲ್ಲ?
ಇಲ್ಲ.
ಇಲ್ಲ. ಸಲೀಸಾಗಿ ಡ್ರೈವಿಂಗ್ ಮಾಡ್ತಾರಾ?
ಹಾಂ, ಸರಿ ಸರಿ.
ಓಕೆ. ಜೊತೆಗೆ ಬಹುಶಃ ಟೈಲರಿಂಗ್ ಮಾಡ್ತಾರೆ, ಜೊತೆಗೆ ಚಾಲನೆ ಮಾಡ್ತಾರೆ, ಮನೆ ಕೆಲಸ ನೋಡ್ತಾರೆ.
ಹೌದು.
ಅಮ್ಮನಿಗೆ ಹೆಲ್ಪ್ ಮಾಡ್ತೀಯ ನೀನು ಕೂಡ?
ಹಾಂ, ಮಾಡ್ತಾನೆ.
ಹ್ಞೂ.
ಸವಿತಕ್ಕೆ ಅಂದರೆ ರಿಕ್ಷಾ ಚಾಲನೆ ಮಾಡ್ತಾ ಇರುವಂಥದ್ದು ಸುಮಾರು 5 ತಿಂಗಳಾಯ್ತಲ್ಲ ನೀವು?
ಹೌದು ಸರ್, ಹೌದು.
ಹೊಸ ರಿಕ್ಷಾವನ್ನೇ ಪರ್ಚೇಸ್ ಮಾಡಿದ್ದು?
ಹೊಸ ರಿಕ್ಷಾವನ್ನು ಪರ್ಚೇಸ್ ಮಾಡಿ ಓಡಿಸೋದು.
ಹ್ಞೂ. ಓಕೆ, ಎಲ್ಲಿ ಬಾಡಿಗೆ ಮಾಡ್ತೀರಿ? ಕ್ಯೂ ಯಾವುದು?
ನಮ್ಮದು ಮೇಲಿನ ಪೇಟೆ
ಹ್ಞೂ ಹ್ಞೂ. ಸರಿ, ಎಷ್ಟು ರಿಕ್ಷಾ ಇದೆ ಅಲ್ಲಿ ಸಾಧಾರಣ?
ಇದು ಬಸ್ ಸ್ಟ್ಯಾಂಡ್ ಪಕ್ಕ. ಸಾಧಾರಣ ಅಲ್ಲಿ ಒಂದು 40 ಹತ್ರ ರಿಕ್ಷಾ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ.
ಹೇಗೆ ಆರಂಭದ ದಿನಗಳು ಹೇಗೆ ಆಗಿತ್ತು?
ಆರಂಭದಿಂದ ತುಂಬ ಖುಷಿ ಕೊಟ್ಟಿದೆ ನನಗೆ.
ಹ್ಞೂ. ಓಕೆ, ಇದು ಕಷ್ಟ ಅಂತ ಅನ್ನಿಸ್ತಾ ಇತ್ತಾ?
ಇಲ್ಲ, ಕಷ್ಟ ಅಂತ ಅನಿಸೋದೇ ಇಲ್ಲ.
ಹ್ಞೂ.
ಯಾಕೆಂತೇಳಿದ್ರೆ ನಾನು ಅದರಲ್ಲಿ ಡ್ರೈವಿಂಗ್ ಸಹ ಡ್ರೈವಿಂಗ್ ಮಾಡ್ತಿದ್ದೆ.
ಅದರಲ್ಲಿ ನೀವು ಸುಮಾರು 2 ವರ್ಷದಿಂದ ಇದ್ದೆ, ಆದ ಕಾರಣ ಅಲ್ವಾ?
ಕಷ್ಟ ಅಂತ ಅನಿಸಲಿಲ್ಲ.
ಹ್ಞೂ. ಹೇಗೆ ಮನೆಯವರು, ಹೇಗೆ ಪತಿಯವರು ಹೇಗೆ ಪ್ರೋತ್ಸಾಹ ಮಾಡ್ತಾರೆ?
ಒಳ್ಳೆ ಪ್ರೋತ್ಸಾಹ ಉಂಟು ಅವರದ್ದು.
ಹ್ಞೂ
ನಾನಿಲ್ಲ ಟೈಮಿಗೆ ಅವರನ್ನು ಬರ್ತಾರೆ, ಬಾಡಿಗೆ ಮಾಡ್ತಾರೆ, ಆ ಥರ ಎಲ್ಲ ರೆಸ್ಪಾನ್ಸ್ ಅವರದ್ದು ಸಹ ಉಂಟು.
ಹ್ಞೂ ಹ್ಞೂ ಹ್ಞೂ. ಓಕೆ, ಬಹುಶಃ ಬೆಳ್ಳಾರೆಯ ಅನೇಕ ಒಳಗ್ರಾಮಗಳಿಗೆ ಹೋಗುವಂಥ ರಸ್ತೆಗಳು ಅಷ್ಟು ಒಳ್ಳೆಯ ರಸ್ತೆಗಳಲ್ಲ, ಬಹುಶಃ ಅಂಥದ್ರಲ್ಲೂ ಕೂಡ ಚಾಲನೆ ಮಾಡಬೇಕಾಗುತ್ತೆ, ಮಾಡಿ ಅಭ್ಯಾಸ ಇದೆ.
ಹೌದು, ಚಾಲನೆ ಮಾಡ್ತೇನೆ ನಾನು, ಮಾಡಿ ಅಭ್ಯಾಸ ಉಂಟು, ಅದೇ ಸಲೀಸಾಗಿ ಹೋಗ್ತೇವೆ.
ಓಕೆ, ಸಲೀಸಾಗಿ ಹೋಗ್ತೀರಿ. ಹ್ಞೂ. ಹೇಗೆ ಬಾಡಿಗೆ ಎಲ್ಲ ಹೇಗೆ ಆಗ್ತದೆ?
ಬಾಡಿಗೆ ಇಷ್ಟರವರೆಗೆ ಒಳ್ಳೆದುಂಟು, ಪರವಾಗಿರಲಿಲ್ಲ ಇಷ್ಟರವರೆಗೆ.
ಒಳ್ಳೆ. ಹ್ಞೂ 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 ಹ್ಞೂ. ಅದರ ಜೊತೆಗೆ ಬಹುಶಃ ಈ ಏನು ಈ ಘನತ್ಯಾಜ್ಯ ವಿಲೇವಾರಿ ಆ ವಾಹನದಲ್ಲೂ ಕೂಡ ಇದ್ರಿ, ಅದಕ್ಕೆ ಎಷ್ಟು ಗಂಟೆ ಹೋಗಬೇಕಾಗ್ತದೆ?
ಅದಕ್ಕೆ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ.
ಹ್ಞೂ. ಅಲ್ಲಿ ಏನು ಕೆಲಸ ಏನು?
ಅಲ್ಲಿ ಡ್ರೈವಿಂಗ್ ಮಾತ್ರ ನಮಗೆ.
ಹ್ಞೂ
ಅಂಗಡಿ ಅಂಗಡಿಗೆ ಹೋಗಿ, ಮನೆ ಮನೆಗೆ ಹೋಗಿ ಕಸ ತಗೊಂಡು ಬಂದು ಅವರೇ ಹಾಕ್ತಾರೆ, ನಾವು ಅದನ್ನು ಕೊಂಡೋಗಿ ಘಟಕಕ್ಕೆ ಡಂಪಿಂಗ್ ಮಾಡೋದು ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಅಷ್ಟೇ ಅಷ್ಟೇ. ಮಧ್ಯಾಹ್ನ ನಂತರ ರಿಕ್ಷಾ ಚಾಲನೆ ಮಾಡ್ತೀರಿ.
ಮಧ್ಯಾಹ್ನ ನಂತರ ರಿಕ್ಷಾ ಚಾಲನೆ ಮಾಡ್ತಿದ್ದೇನೆ.
ಟೈಮ್ ಇದ್ದರೆ ಟೈಲರಿಂಗ್ ಅಲ್ಲ, ಟೈಲರ್.
ಟೈಲರಿಂಗ್ ಟೈಮ್ ಇದ್ದರೆ ಟೈಲರಿಂಗ್ ವೃತ್ತಿಯನ್ನು ಸಹ ಮಾಡ್ತೇನೆ.
ಓಕೆ, ಅಲ್ಲಿಯ ಮನೆಯಲ್ಲಿ ಮಾಡ್ತೀರಾ ಅಲ್ಲ ಶಾಪಲ್ಲಿ?
ಇಲ್ಲ, ಶಾಪಲ್ಲೇ ಮಾಡ್ತೇನೆ.
ಹ್ಞೂ. ಬಹುಶಃ ನಾನು ಆಗ ಉಲ್ಲೇಖಿಸಿದ ಹಾಗೆ ಸಹಜವಾಗಿ ಈ ಪುರುಷರೇ ಒಂದು ಈ ವೃತ್ತಿಯನ್ನು ನಡೆಸುವಂಥ ದಿನಗಳಿತ್ತು. ಆದರೆ ಈಗ ಒಂದು ಇತ್ತೀಚಿನ ವರ್ಷಗಳಲ್ಲಿ ನೀವು ಕೂಡ ಗಮನಿಸಿರ್ಬೋದು ನಮ್ಮಲ್ಲಿ ಬಂದ ಸ್ಟೋರಿಗಳನ್ನೆಲ್ಲ, ಸುಳ್ಯದವರದ್ದಾಗಲಿ, ಬಹುಶಃ ಒಂದು ರೀತಿ ತಮಗೂ ಅದು ಪ್ರೇರಣೆ ಆಗಿರ್ಬೋದೇನು ಅಲ್ವಾ?
ಹೌದು, ಗಮನಿಸಿದ್ದೆ. ಹೌದು ಹೌದು ಸರ್.
ಈ ಸಮಾಜ ಕೂಡ ಒಂದು ರೀತಿ ನೋಡ್ತಾ ಇರಲಿಲ್ವಾ, ಮಹಿಳಾ ರಿಕ್ಷಾ ಡ್ರೈವರ ಅಂತ?
ನೋಡ್ತಾ ಇದ್ರು ಸಮಾಜ, ಮಹಿಳೆಯರು ಬಂದರು ಮುಂದೆ, ನಮ್ಮ ಹಾಗೆ ಬಂದರು ಅಂತೇಳಿ.
ಹಾಂ. ಹ್ಞೂ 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 ಹ್ಞೂ
ಸಮಾಜ ಅಂತಲ್ಲ, ಇನ್ನೊಂದು ರಿಕ್ಷಾದ ಗಂಡಸರನ್ನು ನೋಡ್ತಾ ಇದ್ರು ಹಾಗೆ
ಹ್ಞೂ. ಓಕೆ, ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿ ಇವತ್ತು ಬದುಕನ್ನು ನಡೆಸ್ತಾ ಇದ್ದೀರಿ ಅಲ್ವಾ?
ಸ್ವೀಕಾರ ಮಾಡಿ. ಹೌದು ಹೌದು ಸರ್.
ತುಂಬ ಕಷ್ಟ ಬಹುಶಃ, ಶ್ರಮದ ಬದುಕು. ಈ ಮೂರು ಕೆಲಸಗಳು ಒಟ್ಟಿಗೆ, ಮನೆಯ ಕೆಲಸಗಳು, ಮಗಳನ್ನು ಓದಿಸಬೇಕು, ಅವಳ ಲಾಲನೆ ಪಾಲನೆ, ಅಂತೂ ಖುಷಿ ಇದೆ ಅಲ್ವಾ?
ಶ್ರಮದ ಬದುಕು, ಮನೆ ಕೆಲಸ, ಹೌದು, ಅದು ಖುಷಿ ಇದೆ, ಅದರಲ್ಲಿ ತೃಪ್ತಿ ಇದೆ ನನಗೆ.
Okay okay okay.
ಆತ್ಮೀಯ ವೀಕ್ಷಕರೇ, ಈ ಸವಿತಾ ಅವರು ಈ ರಿಕ್ಷಾ ಪಾರ್ಕ್ ಮಾಡುವಂಥದ್ದು ಈ ಪ್ರದೇಶದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಥರ ರಿಕ್ಷಾ ಚಾಲಕರು ಕೂಡ ಇದ್ದಾರೆ. ನಮ್ಮೊಂದಿಗೆ ಹಿರಿಯ ರಿಕ್ಷಾ ಚಾಲಕರಾಗಿರೋ ಅಣ್ಣ ಪುದರ್ ಹಾಂ, ಈ ರೇತು ವರ್ಷ ಹೊಡ್ದುಂಚಿ ಹಾಂ, ಇದು ಒಂಜಿ 5 ತಿಂಗಳು ಸವಿತಕ್ಕ ಬರೋದುಳ್ಳೇರು ನಿಕ್ಲೆ ಆಣ್ಲೆ ಒಂಜಿ ರಿಕ್ಷಾ ಚಾಲನೆ ಮಲ್ತೊಂದಿತ್ತಾರೆ ಇಂಚನ್ ಸೌಂಡ್
ಬಾಲಕೃಷ್ಣ ಮದ್ಕೂರು. 10-15 ವರ್ಷ. ಅಂದ ತೊಂದರೆ ಎಡ್ಡೆ ರೀತಿ ಕೆಲಸ ಮಾಡ್ತಿರೋದು ತಾಪತ್ರ ಇಜ್ಜಿ.
ಹಾಂ ಹ್ಞೂ ನಿಕ್ಲೆ ಪೂರ ಸಪೋರ್ಟ್ ಮಲ್ಪಾರದ.
ಮಾಂತ ಸಪೋರ್ಟ್ ಮಾಡುವರು ಮಾಂತೆರ್ಲ ಬೋಡತ್ತ ಸಪೋರ್ಟ್ ಬೊಕ ಅರ್ಧಕ್ಕೆ ದುಂಬು ಕಜಾದ ಗಾಡಿ ಕೆಲಸ ಮಾಡ್ತಾನೆ, ಅನುಭವ ಉಂಟು ಗಾಡಿ ಸೈಡ್ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅಂದ್ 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 ಸರಿ. ಹಾಂ ಹ್ಞೂ ಹಾಂ ಎಸ್ ಸರಿ ಸವಿತಕ್ಕ, thank you, ಒಳ್ಳೆಯದಾಗಲಿ. ನೋಡಿದ್ರಲ್ಲ ವೀಕ್ಷಕರೇ, ವಾಹನ ಚಾಲನೆಯ ಮೂಲಕ ರಿಕ್ಷಾ ಚಾಲನೆ ಜೊತೆಗೆ ಈ ಘನತ್ಯಾಜ್ಯ ವಿಲೇವಾರಿ ಘಟಕದ ಚಾಲನೆಯನ್ನು ಕೂಡ ಮಾಡ್ತಾ ಬದುಕ ಬಂಡಿಯನ್ನು ಸಾಗಿಸ್ತಾ ಇರುವಂಥ, ಶ್ರಮದಾಯಕ ಬದುಕನ್ನು ನಡೆಸ್ತಾ ಇರುವಂಥ ಸವಿತಾ ಅವರ ಮಾತುಗಳನ್ನು ಕೇಳಿದ್ದೀರಿ. ಅವರಿಗೆ ಒಳ್ಳೆಯದಾಗಲಿ ಎನ್ನುವ ನಮ್ಮ ಆಶಯ ಕೂಡ. ಬೆಳ್ಳಾರಿಯಿಂದ ಕ್ಯಾಮೆರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 0824 224 1314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.